ಹೋರಾಟ ನನ್ನ ಶ್ರೀಮತಿನೂ ಕರ್ಕೊಂಡ್ ಬಂದೆ, ಬರಕ್ಕಾಗುದ್ರ ಅಂದ್ರೆ ಸ್ವಲ್ಪ ಎಲ್ಲರೂ ನೋಡ್ಲಿ ಬಾ ಅಂದೆ ನಾನು. ಅಂದ್ರೆ ಹೆಣ್ಮಕ್ಳು ಅವಶ್ಯಕತೆ ಐತಿದ್ರಾಗ, ಯಾಕೆ ಅರ್ಧ ಹೆಣ್ಮಕ್ಳು ಅದಾರ ದೇಶ ಓಟ್ ಹಾಕ್ತಕ್ಕಂಥವ್ರು. ಅಂದ್ರೆ ಆ ಪೇಮೆಂಟ್ ಬಂದ್ರೆ ಆ ಕುಟುಂಬ ಖುಷಿ ಆಗಿರ್ತೈತೆ. ಅದು ಹೊಲ ಹಿಡಿಬೇಕಾದ್ರೆ ಏನ್ ಮಾಡ್ಬೇಕಾದ್ರೆ ಸ್ವಲ್ಪ ಮಾದರಿ ಆಕತಿ ಬಾ ಅಂತ ಬಂದಾಳ, ಆಕಿಗೂ ಧನ್ಯವಾದ ಹೇಳ್ತೇನೆ. ಹಾಗೆ ನಮ್ಮ ತಂಗಿನೂ ಬಂದಾಳ, ಎಲ್ಲವ ಕಾಕಡಿಗೆ ಬರ್ಬೇಕಾಕತ್ತಿದ್ ಹೋರಾಟ. ಯಾರು ಮಾಡ್ಬೇಕಂದ್ರೆ ಸುಧಾರಣೆ ಯಾರು ಮಾಡೋರು ಜಗತ್ತಾಗ ಹುಟ್ಟಿದ ಮ್ಯಾಗ ಲಾಭ ಯಾರು ಸಿಗ್ತಾರೋ ಗೊತ್ತಿಲ್ಲ. ನಾವ್ ಹೆಂಗಂದ್ರೆ ಚಲೋ ಹಾಲು ಕೊಡು ಆಕಳಿದ್ದಾಗ ನಾವು ಆಕಳ ಒದೆಯಂಗಿಲ್ಲ ಯಾರಿಗೆ, ನಾವು ಒದೆಯಂಗಿಲ್ಲ. ಚಲೋ ಹಾಲು ಹಿಂಡಿ ಅವ್ರು ಕೊಡ್ತೇವೆ ಅಷ್ಟ. ಎಷ್ಟ್ ಮಂದಿ ತೃಪ್ತಿ ಪಡ್ತಾರೋ ಪಡ್ತಾರೋ, ಎಷ್ಟ್ ಮಂದಿ ಹೊಚ್ಚಿ ಕಟ್ಟಿ ಪಡ್ತಾರೋ ಪಡ್ತಾರೋ. ಅದ್ ನಮ್ಮ ಜೀವನ ಅದ್ರಾಗ ಬಂದ್ಬಿಟ್ಟೈತಿ. ಇನ್ನೇನು ಬಾ ತಲೆ ಕೆಡಿಸ್ಕೊಳ್ಳೋದು ಅದ್ರ ಬಗ್ಗೆ. ಓಟ್ ಹಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಮ್ಮ ಜನರಿಗೆ ಏನ್ ತೊಂದರೆ ಆಕತಿ ಅವಾಗ ಹೊರಗೆ ಬಂದು ನಿಂದ್ರಾವಣ ಎಂದೂ ಹಿಂಸೆಯಾಗಿಲ್ಲ ಅವಾಗ. ಅದು ನನ್ನ ಕರ್ತವ್ಯ ಅದು. ಹೀಗಾಗಿ ಒಂದು ಮುಳುಗಡೆ ಜನ ನೋಡಕತ್ತೀನಿ. ನಾನು ಬಾಗಲಕೋಟೆಗೆ ಹೋಗಿದ್ದೆ ಅಲ್ಲಿ ಹೋರಾಟ ಮಾಡಾಗ. ಅದು ಕಾಂಗ್ರೆಸ್ಸಿನ ಶಾಸಕರು, ಕಾಂಗ್ರೆಸ್ಸಿನ ಮಂತ್ರಿಗಳು ಒಂದು ತಿಂಗಳ ಅಹೋರಾತ್ರಿ ಧರಣಿ ಮಾಡಿದ್ರು. ಮಾಡಿ ಮಿಲಾಪಿ ಆಗ್ಬಿಟ್ರು, ಏನು ಹೊರಗೆ ಬರ್ಲೇ ಇಲ್ಲ. ಹೇಳ್ಬೇಕಾಗಿದ್ದು ಒಂದ್ ಎಕರೆಗೆ ಎಷ್ಟು ಕೊಡ್ತೀವಿ ಅಷ್ಟು ಹೇಳ್ಬೇಕಾಗಿತ್ತಲ್ಲ. 40 ಕೊಡ್ತಿರೋ, 30 ಕೊಡ್ತಿರೋ, 50 ಕೊಡ್ತಿರೋ, 60 ಕೊಡ್ತಿರೋ, ಅದನ್ನ ಏನು ಹೇಳಿಲ್ಲ ನೀವು. ಅದಕ್ಕೆ ಅನಿವಾರ್ಯವಾಗಿ ಇಲ್ಲಿ ಕುಂತ್ರಾಕತ್ರಿ, ಬಿಸಿಲಾಗ ನಾವು ಕುಂತ್ರಾಕತ್ತೀರಿ. ನಮಗೆ ಈ ಹೋರಾಟ ಮಾಡೋದು ತಿಂಡಿಲ್ಲ, ನಮಗೆ ಚಟ ಇಲ್ಲ, ನಮಗೇನು ಜೀವನ ಪರ್ಯಂತ ಮಾಡೋರಾಗ ನಾವು. ಈ ಬ್ರಿಡ್ಜ್ ಮಾಡಕ್ 10 ವರ್ಷ ಹೋರಾಟ ಮಾಡಿನ. ಪುಣ್ಯಾತ್ಮ ಜೆ.ಎಚ್. ಪಟೇಲ್ರು, ನಾಗೇಗೌಡರು ಆ ಬ್ರಿಡ್ಜ್ ಮಂಜೂರು ಮಾಡ್ರ ಅಂತ ಇಲ್ಲಿ ಹಾದು ಹಾಕತ್ತಾವ ಗಾಡಿಯಲ್ಲಿ. ಅಟಲ್ ಬಿಹಾರಿ ವಾಜಪೇಯಿ ಅವರು, ರಾಜನಾಥ್ ಸಿಂಗ್ ಅವರು ಸರ್ಫೇಸ್ ಮಂತ್ರಿ ಇದ್ರು. ಅವ್ರು ನಮ್ಮ ಮಂತ್ರಿ ಇದ್ದಾಗ ಒಂದು ಪತ್ರ ಕೊಟ್ಟರೆ ದಿವಂಗತ ಅನಂತ್ ಕುಮಾರ್ ಅವರು ಮಾಡಿ ಇಡೀ ದಕ್ಷಿಣ ಭಾರತಕ್ಕೆ 30 ವರ್ಷದಾಗ ಆಗಿರ್ತಕ್ಕಂಥ ಹೈವೇ ಯಾವ್ದಾರ ಇದ್ರ ಅದು ಬಿಜಾಪುರ ಹುಬ್ಬಳ್ಳಿ ಹೈವೇ ಅಂತಕ್ಕಂಥ ಮಾತನ್ನ ಹೇಳಕ್ ಬಯಸ್ತೇನೆ ನಾನು. ಅದನ್ನ ತಂದು ಕೊಲ್ಲಾರದಾಗ ಪೂಜೆ ಮಾಡಿ ಗೊತ್ತಿರ್ಲಿ ನಿಮಗೆ. ನಾವು MP ಅಲ್ಲ, MLA highway ತಗೊಂಡ್ಬಂದೇನು ಕೊಲ್ಲಾರದಾಗ ಅಡಿಗಲ್ಲಿಟ್ಟೇವು ನಾವು, ಗೊತ್ತಿರ್ಲಿ ನಿಮಗೆಲ್ಲ. ಅದಕ್ಕೆ ನಾವು ಈಗ ಹೈವೇ ತಡೆಯುವಂಥದ್ದೇನು ದೊಡ್ಡ ಅಪರಾಧ ಮಾಡಿಲ್ಲ. ನೀವು ಬಿಜಾಪುರಕ್ಕೆ ಹೋಗಬೇಕಾದ್ರೆ ನಾನು ಸೇರಿ 2 ಬ್ರಿಡ್ಜ್ ದಾಟ್ತಿದ್ದೇವೆ ನಾವು. 2 ಕಡೆ ಆ ರೈಲ್ವೆ ಗೇಟ್ ಇರ್ತಿದ್ವು ಅಲ್ಲಿ. ಒಂದು ಹೊರಗನಹಳ್ಳಿ ಗೇಟ್, ಸವನಹಳ್ಳಿ ಗೇಟ್, ಇನ್ನೊಂದು ವಜ್ರಮಳ ಗೇಟ್. 2 ಗೇಟ್ ದಾಟಿ ರೈಲ್ವೆ ಬಂದಾಗ ಹೋಗ್ಬೇಕಾದ್ರೆ ಎಷ್ಟು ಟ್ರೈನ್ ಹೋಗಿತ್ತು ನಿಮ್ಗೆ ಹೇಳ್ರಿ, ಉತ್ತರ ಹೇಳ್ರಿ ನೋಡು. ಲಘು ಒಂದು ಟ್ರೈನ್ ಬಂದ್ರೆ ಮತ್ತೊಂದು ಟ್ರೈನ್ ಬಂದ್ರೆ ಮತ್ತೊಂದು ತಾಸು ನಿಂದಿರ್ಬೇಕಲ್ಲಿ. ಈ ಕಷ್ಟನು ಕಾಂಗ್ರೆಸ್ ಅವ್ರು ಮಾಡಿಲ್ಲ. ನಮ್ಮ ಜನಪ್ರಿಯ ಸಂಸದರು Ramesh Jigajinagi ಅವರು ದೇಶ ತುಂಬಾ ಹೈವೇಗಳನ್ನ ಮಾಲೆಯನ್ನು ಭಾರತ ಮಾತೆಗೆ ಹಾಕಿರ್ತಕ್ಕಂಥ ಭಾರತ ಮಾಲ, ಸಾಗರ ಮಾಲ, ಪರ್ವತ ಮಾಲ, ಸಮುದ್ರದಾಗ, ಭೂಮಿ ಮ್ಯಾಗ, ಹಿಮಾಲಯ ಪರ್ವತದೊಳಗ, ಚೀನಾ ಪಾಕಿಸ್ತಾನವರೆಗೆ ಹೈವೇ ಮಾಡಿರ್ತಕ್ಕಂಥ ಗಂಡಸ ಯಾರು ಇದ್ರ ನಿತಿನ್ ಗಡ್ಕರಿ ಅವರು ಅಂತಕ್ಕಂಥ ಮಾತ್ರ ಹೇಳಕ್ ಬಯಸ್ತೀನಿ ನಾನು ಬಂಧುಗಳೇ. ರಸ್ತೆಗಳ ಹಾರವನ್ನೇ ಭಾರತ ಮಾತೆಗೆ ಹಾಕಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಂತಕ್ಕಂಥ ಮಾತ್ರ ಹೇಳಕ್ ಬಯಸ್ತೀನಿ ಬಂಧುಗಳೇ.
5 ರೈಲ್ವೆ ಬ್ರಿಡ್ಜ್ ಇದು ಒಂದಲ್ಲ. ಬಿಜಾಪುರ ಮಡಗುಡಿ ಒಂದು ರೈಲ್ವೆ ಬ್ರಿಡ್ಜ್, ವಜ್ರ ಒಂದು ರೈಲ್ವೆ ಬ್ರಿಡ್ಜ್, ಇಲ್ಲಿ ಹೊರಗೆ ಸೌಂಡ್ ಹಳ್ಳಿಗೆ ಒಂದು ರೈಲ್ವೆ ಬ್ರಿಡ್ಜ್, ಮನಗೂಳಿ ಮೂವಾಡಕ್ಕೆ ಹೋಗ್ತಕ್ಕಂಥ ರಸ್ತೆಗೆ ಇನ್ನು ಉದ್ಘಾಟನೆ ಆಗಿಲ್ಲ, ಕೋರ್ಟ್ ನ್ಯಾಯ ಬಂತ ಅದಕ್ಕೆ ಅಲ್ಲೊಂದು ರೈಲ್ವೆ ಬ್ರಿಡ್ಜ್. ಏಕಕಾಲಕ್ಕೆ 5 ರೈಲ್ವೆ ಬ್ರಿಡ್ಜ್ ಮಾಡಿರ್ತಕ್ಕಂಥ ಹೆಮ್ಮೆ ಸಂಸದರು ಯಾರು ಇದ್ರ ವಿಜಯಪುರದ ಜನಪ್ರಿಯ ಸಂಸದರು Ramesh Jigajinagi ಅವರು ಅಂತಕ್ಕಂಥ ಮಾತನ್ನು ಕೂಡ ಹೇಳಕ್ ಬಯಸ್ತೇನೆ ಅವರು. ಅದಕ್ಕೆ ಈ ಹೈವೇ ಒಂದು 20 ನಿಮಿಷ ತಡೆಯುವಂತ ಹಕ್ಕು ಬಿಜೆಪಿ ಅವ್ರಿಗೆ ಮಾತ್ರ ಐತಿ, ಗೊತ್ತಿರಲಿ ನಿಮಗೆಲ್ಲ. ಆ ರೈಲ್ವೆ ತಡ ಹಾಕಿತ್ತಲ್ಲ ಅದು ಉಳಿಸ್ಯಾವ ನಾವು. ಅದಕ್ಕೆ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ DC ಅವ್ರಿಗೆ ಹೇಳಕ್ ಬಯಸ್ತೀನಿ ನಾನು, ನಾವೆಂದೂ ಕೂಡ ಸಾರ್ವಜನಿಕ ಟೈಮ್ ಅನ್ನು ಹಾಳು ಮಾಡೋ ಸಿದ್ಧಾಂತ ಬಿಜೆಪಿ ಅಲ್ಲ. ಇವತ್ತು ನಾನೇ ಬಿಜಾಪುರ ಮೀಟಿಂಗ್ ಹೋಗ್ಬೇಕಾಗಿದ್ರೆ 10:30 ಪ್ರೆಸ್ ಮೀಟ್ ಕರೆದ್ರೆ 11:30 ಹಾಕಿದ್ದೆ ನಾನು. 30 ನಿಮಿಷ ಹೊಣಗಳ ಗೇಟ್ ನಿಂದಿರ್ತಿದ್ದೆ ನಾನು. ಇವತ್ತೇನೂ ಇಲ್ಲ, ಬಿಜಾಪುರ ಬಿಟ್ಟರೆ 30 ನಿಮಿಷಕ್ಕೆ ಬಿಜಾಪುರ ಸಿಟಾಗಿದ್ದ ನಮ್ಮ ಅಧ್ಯಕ್ಷ ಬರೋದಾಗೋದಿಲ್ಲ ಅವ್ರಿಗೆ. ನಾವು ಮೊದಲು ಹೋಗ್ತೇವೆ ಬಿಜಾಪುರಕ್ಕೆ. ಯಾರು ಕಾರಣ ಅದಕ್ಕೆ? ಆ ರೈಲ್ವೆ ಬ್ರಿಡ್ಜ್ಗಳ ಕಾರಣ. ಅದೊಂದೇ ಕಾರಣ ಐತೆ. ರೈಲ್ವೆ ಎಲ್ಲೆಲ್ಲಿ ಗೇಟ್ಗಳು ತೆಗೆಲ್ಲ ಅಂಡರ್ ಬ್ರಿಡ್ಜ್ ಮಾಡಕತ್ತಾರ. ಇದು ಹೇಳ್ಕೊತ ಕೂತ್ರ ಬಹಳ ಆಕತ್ತೆ ಅದು. ಆ ಮೋದಿ ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳು ಹೇಳ್ಕೊತ ಬಹಳ ಆಕತ್ತೆ. ಈ ಹೈವೇ ಮಾಡಿರ್ತಕ್ಕಂಥದ್ದು ರಾಜನಾಥ್ ಸಿಂಗ್ ಅವರು ಅದನ್ನ ಮಾಡಿ ಮುಂದೆ ಅವ್ರು ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷ ಆದ್ರು, BC Khanduri ಅವರು ಭೂ ಸಾರಿಗೆ ಮಂತ್ರಿ ಆದ್ರು. ಅವ್ರನ್ನ ಕರ್ಕೊಂಬಂದು ಹಳೆ ಸಂಗಮೇಶ್ವರ ಶಾಲೆ ಒಳಗ ಅನಂತಕುಮಾರ್ ಅವರು, ಧರ್ಮ್ ಸಿಂಗ್ ಅವರು ಕಾಂಗ್ರೆಸ್ ಸರ್ಕಾರ ಇತ್ತು ಇಲ್ಲಿ ಕರ್ಕೊಂಬಂದು ಇಲ್ಲಿ ಪೂಜೆ ಮಾಡಿ ತಿಳ್ಕೊಂತ ಈ ಹೈವೇ ಆಗಿತ್ತು. ಒಂದು ಬಿಜಾಪುರ ಹುಬ್ಬಳ್ಳಿ ಆಗಿತ್ತು, ಬಿಜಾಪುರ ಹುಬ್ಬಳ್ಳಿ ಟು ಹುಮ್ನಾಬಾದ್ ಆಗೈತಿ ಬಿಜಾಪುರ. ಇದು ಹೈವೇ. ಈಗ ಚತುಷ್ಪಥ 4 ಲೈನು ಮಾಡಿದಾರೆ ಗಡ್ಕರಿ ಅವರು. ಸ್ವಲ್ಪ ದಿವಸ ಕೆಲಸ ಶುರು ಆಗತ್ತೆ ಅದು ಕೂಡ. ಇದು ಬಿಜೆಪಿಯ ಕೊಡುಗೆ. ಮತ್ತೆ ನೀರಾವರಿ ಯಾರು ಮಾಡಿದಾರೆ? ಒಮ್ಮೆ ಮಲ್ಲೆ ಹಂತ ಮೂರನೇ ಹಂತ ಈ ಜಿಲ್ಲೆ ಒಳಗೆ ಫಸ್ಟ್ MLA ಆದ ಕಾಂಗ್ರೆಸ್ ಬಿಜೆಪಿ MLA Congress ಸರ್ಕಾರ, ಕೃಷ್ಣ ಮಂತ್ರಿ ಮುಖ್ಯಮಂತ್ರಿ, HK Patil ನೀರಾವರಿ ಮಂತ್ರಿ. ನನ್ನ ಹೋರಾಟ ನೋಡಿದ್ರು ಅವರು. ಇದು ಮಲ್ಲೆ ಅಂತ ಆಗ್ಬೇಕಂದಾಗ ಅವ್ರ ಪಕ್ಷ ನೋಡ್ಲಿಲ್ಲ HK Patil. ಧನ್ಯವಾದ ಹೇಳ್ತೀನಿ ಅವ್ರಿಗೆ ನಾನು. ಅವ್ರು 30,000 ಹೆಕ್ಟೇರ್ ನೀರು ಕೊಟ್ರಿ ಈ ಭಾಗದಾಗ. ಇಲ್ಲಿ ಯಾರು ಕಬ್ಬು ಬೆಳೆಯಕತ್ತೀರಿ? HK Patil ನಡೆಸ್ರಿ, ಬಿಜೆಪಿ ಶಾಸಕರು ನಡೆಸ್ಬೇಕು ನೀವೆಲ್ಲ. ಇದು ಇದ್ರಾಗ ಈ ಕಾಂಗ್ರೆಸ್ ಶಾಸಕ Shivanand Patil ಅಂತ ಕುಲಿಗೇಡಿ ಶಾಸಕರ ಪಾತ್ರ ಏನೂ ಇಲ್ಲ, ಏನೂ ಇಲ್ಲ, ಒಂದು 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 ಕ್ಷಣನೂ ಇಲ್ಲ. ಇದನ್ನ ನಿಮ್ ಮುಂದೆ ಹೇಳಕತ್ತ ಅವ್ರ ಮುಂದೆ ಹೇಳಿದಾರ. ಕುಡಿಯುವ ನೀರು ಹಳ್ಳಿಗಳಿಗೆ ನೀರು ಕೊಟ್ಟಿರ್ತಕ್ಕಂಥದ್ದಿರ್ಬೋದು, ಮೂರನೇ ಬಸುತ್ತೆ ಪೂಜೆ ಮಾಡಿ ಕೆರೆ ತುಂಬುವಂಥದ್ದಿರ್ಬೋದು. 2012ರ ಬಸವರಾಜ ಬೊಮ್ಮಾಯಿ ಅವರು ಮರ್ತ ಬಿಟ್ಟಿವಿ ನಾವು ವಿಜಯಪುರ ಜಿಲ್ಲೆ ಜನ. ಕೆರೆ ತುಂಬ ಬಾವಿ ತುಂಬಾಕತ್ತಾವ, ಬೋರ್ ಚಾರ್ಜ್ ಆಗಕತ್ತಾವ, ಕಬ್ಬು ಬೆಳೆಕತ್ತೀರಿ. ಯಾರ ಪುಣ್ಯ ಇದು? ಬಸವರಾಜ ಬೊಮ್ಮಾಯಿ, ಜಗದೀಶ್ ಶೆಟ್ಟರು, ಯಡಿಯೂರಪ್ಪನವರು, ಸದಾನಂದ ಗೌಡರ ಪುಣ್ಯ ಇದೆಲ್ಲ. ಇರ್ಲಿ ಹೋಗ್ಲಿ. ಇಲ್ಲಿ ಐಬಿ ಕಟ್ಟಡ ಇದು ಯಾರ್ದು? ಬಿಜೆಪಿ ಹೊಸ ಐಬಿ, ಎಸ್ ಐಬಿ, 4 ಐಬಿ.
ಮುಳವಾಡಕ್ಕೊಂದು, ಬಾಗೇವಾಡಿಗೊಂದು, ಕೊಲ್ಲಾರ್ಕೆ ಎರಡು ಐವಿ. ಈಗ ಹೊಸದೊಂದು ಶಿವಾನಂದ ಪಾಟೀಲ್ ಕಟ್ಟಕತ್ತಾರ, ಕಟ್ಲಿ, ಅವ್ರ ಸಲ ಕಟ್ಟಕತ್ತಾರ ಕೇಳ ಸರ್ಕಾರದ. ಇವೆಲ್ಲ ಅಭಿವೃದ್ಧಿ ಕಾರ್ಯಗಳಾಗಿರ್ತಕ್ಕಂಥದ್ದು. 8-8 ತಾಲೂಕಿಲ್ಲಿ 31 ಜಿಲ್ಲೆ ಬರ್ತಾವ, ಎಲ್ಲೆಲ್ಲ ಇಡ್ತಾರೆ ತೊಗೊಂಬರ್ರಿ ನೋಡ್ರಿ. ಸವಾಲ್ ಹಾಕ್ತೀನಿ ಇಡೀ ರಾಜ್ಯಕ್ಕೆ. 12 ವರ್ಷ ಆತ ಅಲ್ಲಿ ಇದು ಆಗಲ್ಲ, ಒಂದು ಕಾರ್ಯ ಆಗಲ್ಲ ಯಾವುದು. ಮತ್ತೆ ಅಭಿವೃದ್ಧಿ ಶಾಸಕ Shivanand Patil ನಿನ್ನ ಅದಾಗ ಬೇರೆಯವ್ರು ಕೇಳಿದ್ರು 35 ಲಕ್ಷ ಸಾಕಂತ ಹೇಳಿದ್ ಯಾರು ಅಂತ ಹೇಳಿದ್ರೆ ಅಲ್ಲಿ ವಿಧಾನಸಭೆ ಹೇಳ್ತಾನೆ, ಅವ್ರು ಕೇಳಿದಾರ, ರೈತರು ನಮಗೆ ಹೇಳ್ಯಾರ. ಇಲ್ಲ ಅಂದ್ರ ಬಂದ್ ಅಣಿ ಮಾಡ್ಲಿಲ್ಲ. ನಾ ಹೇಳಪ್ಪ ಅಂದ್ರೆ 35 ಲಕ್ಷ ಹೇಳಿಲ್ಲ ನಾನು, ನೀವ್ ಎಟ್ ಬೇಡ್ತಾರ ಕೊಡ್ಸಾಕ ನಾನು ಪ್ರಯತ್ನ ಮಾಡ್ತ ಹೇಳ್ಬೇಕು ನೋಡೋಣ. ಈಗ ಇಲ್ಲ ಮಂಗಳವಾರ ಸಂಪುಟ ಸಭೆ ಅಂತ ಹೇಳಪ್ಪ ಬಂದ್ರು ನೋಡೋಣ. 55 ಎಕರೆಗೆ 60 ಕೊಡು ಸೋಡು ದಮ್ಮಿದ್ರ 60 ಲಕ್ಷ ಎಕರೆ ನೀರಾವರಿ ಕೊಡು, ಒಣಬೇಸಾಕ 45 ಬೇಡ 50 ಲಕ್ಷ ಕೊಡು. ಅವಾಗ ನೀನ್ ನಾನೇ ನೀನು ಹಾರ ಹಾಕ್ಬಿಡ್ತೀನಿ, ಇದೇ ಜಾಗದ ಹಾರ ಹಾಕಿ ಸನ್ಮಾನ ಮಾಡ್ಬಿಡ್ತೀನಿ ಶಿವಾನಂದ ಪಾಟೀಲ್ರಿ. ದಮ್ಮಿದ್ರ ಮಾಡಿ ತೋರ್ಸಲ್ಲ, ಗೋಳ ಮಾತಾಡೋದಲ್ಲ ಇಲ್ಲಿ. ನಾವೆಲ್ಲ ಏನು ಹೇಳಿಲ್ಲ, ಹೇಳದೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದೀವಿ. ಏನ್ ಮಾಡ ರೈತರಿಗೆ ಭೂಮಿ ಕಳ್ಕೊಂಡವ್ರು? ನನಗ ಬಾಲ್ಯ ನೆನಪಕತ್ತಿ ಇವತ್ತ. ಹೊಳಿದಂಡೆಗಿನ ಆ ಅವರಿ ಬೇಳೆ ಮೇವು, ಹುಲ್ಲು, ಜೀಲಿ ತಪ್ಲ, ಅಲ್ಲಿ ಜೇನುಗಳು ಹೆಂಗಿದ್ವು ಅಂದ್ರ ದನಗಳು ತಿನ್ನುದಲ್ಲ ಮೇವು, ಮನುಷ್ಯರು ತಿನ್ಬೇಕಂತ ಫಲವತ್ತಾದ ಮೇವು ಅಲ್ಲಿ ಇತ್ತ ಹೇಳಿ ಕೊಲ್ಲಾರದ ಹೈನ ಪ್ರಸಿದ್ಧ ಆಗೈತೆ. ಗೊತ್ತಿರಲಿ ನಿಮಗೆ, ಸುಮ್ಮನೆ ಪ್ರಸಿದ್ಧ ಆಗಿಲ್ಲ ಅದು. ಇಡೀ ಡ್ಯಾಮ್ನೊಳಗ ಇಡೀ ಕೃಷ್ಣಾ ನದಿ ಹುಟ್ಟಿ ಸಮುದ್ರ ಸೇರ್ತಕ್ಕಂಥ ಸಂದರ್ಭದಲ್ಲಿ ಕೊಲ್ಹಾರದಲ್ಲಿ ಮಾತ್ರ 3 ಕಿಲೋಮೀಟರ್ ಕೃಷ್ಣಾ ನದಿ ಒಳಗೆ ಹರಿದೈತಿ ಅದು. ಉಳಿದ ಕಡೆ ಕಡವಂಡಿ ಐತಿ, ಏನೂ ಬೆಳಿತಿದ್ದಿಲ್ಲ ಅಲ್ಲಿ. ಇಲ್ಲಿ ಬದನಿಕಾಯಿ, ಪೇರ್ಲನ್ನ ಬಂದಿ ಗಿಡಕ್ಕೆ ನೀರೇ ಹಾಸ್ತಿದ್ದಿಲ್ಲ ನಾವು. ಹಚ್ಚಾಗ ಒಂದ್ ನೀರ್ ಹಾಕಿದ್ರೆ ಸಾಕು, ಕಾನೂನಿತನ ಜೂನ್ 22 ದಿನ ಬಂದಿಕಾಯಿ ತಿಂತಿದ್ದೇವು ನಾವು. ಹಸಿ ಬಾಳೆ ಏನು ಕೂಸಲಾ ಬಂದಿಕತ್ತಿ ಅಂತ ಫಲವತ್ತಾದ ಭೂಮಿ ನಾವು ಕಳ್ಕೊಂಡೇವು. ಪೇರ್ಲ ಹಣ್ಣ ಎಂತ ಪೇರ್ಲ ನಾವು, ಕೊಲ್ಲಾರದ ಮೀನ ಅದೈತೆ ಕೂಡ. ಆದ್ರ ಇವೆಲ್ಲ ಇದ್ದಂತ ಇದು ವ್ಯವಸ್ಥೆ ಕಳ್ಕೊಂಡೇವಲ್ಲ, ಕಳ್ಕೊಂಡ ಮ್ಯಾಗ ಇದಕ್ಕೆ ಚಿಂತನೆ ಮಾಡ್ತಕ್ಕ ಅಂದ್ರೆ ಬೇಕಲ್ಲ. ಏನ್ ಮಾಡಿದ್ರಿ? 2012 ನಾವು ಕೆರೆ ತುಂಬದ ಪೂಜಾ ಮಾಡಿದ್ವಿ. 5 ಬೆಳ್ಳಿಗಡೆ ಕೊಟ್ಟಿನಿ ನಾನು ಜಗದೀಶ್ ಶೆಟ್ಟರ್ಗೆ ಮತ್ತು ಬೊಮ್ಮಾಯಿ ಅವ್ರಿಗೆ. ಈ ಜಿಲ್ಲೆಗೆ ನಿಜವಾದ ಭಗೀರಥ ಯಾರು ಅಂದ್ರೆ ಜಗದೀಶ್ ಶೆಟ್ಟರು ಮತ್ತು ಬಸವರಾಜ ಬೊಮ್ಮಾಯಿ ಅಂತಕ್ಕಂಥ ಮಾತ್ರ ಹೇಳಕ್ ಬಯಸ್ತೀನಿ ನಾನು. ಹೀಗಾಗಿ ಇವತ್ತು ನಾವು ಒತ್ತಾಯ ಮಾಡ್ತೀವಿ. ಈಗ ಮಂಗಳವಾರ ಏನ್ ಸಭೆ ಕರೆದಿರಿ, ಆ ಸಭೆಯೊಳಗ ನಮ್ ಬೇಡಿಕೆ ಏನೈತಿ, 1 ಎಕರೆ ನೀರಾವರಿಗೆ 55 ಲಕ್ಷ ರೂಪಾಯಿ ಕೊಡ್ಬೇಕು, 1 ಎಕರೆಗೆ ಒಣ ಬೇಸಾಯಕ್ಕೆ 45 ಲಕ್ಷ ರೂಪಾಯಿ ಕೊಡ್ಬೇಕು. ಕಣ್ಣು ಮುಚ್ಚಿ ಕೊಡ್ಬೇಕು, ನೀವು ಚರ್ಚೆ ಮಾಡಬಾರ್ದು. ಇದನ್ನ ಚರ್ಚೆ ಬಿಟ್ಟು ಆರ್ಡರ್ ಆಗ್ಬೇಕಿದು. 1 ಲಕ್ಷ ಹೆಚ್ಚಿಗೆ ಕೊಡ್ಬೇಕು ನೀವು. ಕೊಟ್ಟು ಹೆಸರು ತಗೋರಿ, ಯಾರು ಬೇಡದಿಲ್ಲ ನಿಮಗ.
ಆ ಒತ್ತಾಯ ಮಾಡ್ತೀವಿ. ನಾವು ಇದನ್ನ ಹೈವೇಗಳಿಂದ ಬಂದ ತ್ರಾಸ ಕೊಡ್ತಾ ಉದ್ದೇಶ ನಮಗಿಲ್ಲ, ಅದನ್ನ ಮಾಡಂಗಿಲ್ಲ. ಹೀಗಾಗಿ ಈ ಒಂದು ಹೋರಾಟ ಇಲ್ಲಿಗೆ ನಿಲ್ಲಂಗಿಲ್ಲ. ನಾಳೆಗೆ ನಾವು ಇದೇ ವೇದಿಕೆಯಲ್ಲಿ ಈ ಬಲಭಾಗ ಬೆಳಗ್ಗೆ 10:30ರಿಂದ ಸಂಜೆ 5:30ವರೆಗೆ ಸರದಿ ಉಪವಾಸ ಅಂತ ಶುರು ಕುಂದಿರ್ತೇವೆ ನಾವು. ಅಂದ್ರೆ ಮನ್ಯಾಗ ಉಂಡಿರ್ಬೋದು ಅವ್ರು, ಆದ್ರೆ 7 ತಾಸಲ್ಲಿ ಕುಂದಿರ್ತೇವೆ. ಅಲ್ಲಿ ಸ್ಟ್ಯಾಂಡಾಗಿ ಯಾರು ಏನೂ ತಿನ್ನುವಂಗಿಲ್ಲ. ನೀರು ಮಾತ್ರ ಕುಡಿಬಹುದು, ತೆಂಗಿನ ನೀರು ಕುಡಿಬಹುದು. ಅದಕ್ಕೆ ಬರ್ಬೇಕು ಹೋರಾಟಕ್ಕೆ. ಎಲ್ಲಿವರೆಗೆ? 15/9/25ರಿಂದ 20/9/25ರವರೆಗೆ ಸರದಿಯ 5 ದಿವಸದ ಒಂದು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಅದಕ್ಕೂ ಈ ಸರ್ಕಾರ ಬಗ್ಲಿಕ್ಕಂದ್ರ ಕೊನೆಯ ಅಸ್ತ್ರ ಆಮರಣ ಉಪವಾಸ. ಆಮರಣ ಉಪವಾಸ ನಮಗೆ ಹೊಸದಲ್ಲ. ಈ ಬ್ರಿಡ್ಜ್ ಮಾಡಾಗ ಉಪವಾಸ ಮಾಡೀವಿ, ನೀರಾವರಿ ಮಾಡಾಗ ಉಪವಾಸ ಮಾಡೀವಿ. ನನಗೆ ಕೇಳಿದ್ರೆ 72 ವರ್ಷ ಉಪವಾಸ ಹೆಂಗ್ ಕುಂದಿರ್ತೀರ ಅಂತ ಹೇಳಿ, ಆ ಎಲ್ಲ ತಾಕತ್ ಪಡ್ಕೊಂಡ್ರೆ ರಾಜಕೀಯಕ್ಕೆ ಬಂದ್ರಿ ಅಂತ ಹೇಳಿದೆ ನಾನು. ದಿವಸ ಟ್ರೈನಿಂಗ್ ಮಾಡ್ತಾ ಇದ್ರ ಬಗ್ಗೆ ಅಂತ ಹೇಳಿದೆ ನಾವು. ನಮ್ಮ ಮನೆಯಾಗ ಕೇಳಿದ್ರೆ ಏ ಉಪವಾಸ ಯಾಕೆ ಹಾಕತ್ತಿರ ನಮ್ಮ ಮಗ ನಮ್ಮ ಹೆಂಡತಿ ಕೇಳಿದ್ರು ಅವ್ರು. ಮತ್ತೆ ಬದುಕೇನು ಮಾಡೋದು ಹಂಗಾದ್ರೆ ನಮಗೆ ನಮ್ಮ ಜನರಿಗೆ ಕಷ್ಟ ಆದ್ರೆ, ನಮಗೆ ಹೋಟ್ ಹಾಕಿದ್ರೆ ಕಷ್ಟ ಆದ್ಮೇಲೆ ನಾವ್ಯಾಕೆ ಬದುಕ್ಬೇಕಿಲ್ಲಿ? ಏನ್ ಅರ್ಥ ಆಯ್ತು ಬದುಕುದಕ್ಕ? ಬದುಕಿಗೆ ಏನ್ ಅರ್ಥ ಆಯ್ತು? ಜಾತಿ ಮತ ಪಂಥ ಇಲ್ಲಿ, ಇಲ್ಲಿ ಪಕ್ಷ ಪಂಗಡ ಇಲ್ಲ, ಇಲ್ಲಿ ರೈತ ಸಂತ್ರಸ್ತ ಸಂತ್ರಸ್ತರೇ. ಹೀಗಾಗಿ 21ನೇ ತಾರೀಕಿನಿಂದ ಆಮರಣ ಉಪವಾಸ ಕುಂದಿರ್ತೀವಿ. ಸಿದ್ದರಾಮಯ್ಯ ಅವರೇ, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿ DK Shivakumar ಅವರೇ, ಎಲ್ಲ ಮಂತ್ರಿಗಳೇ, ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಮಂತ್ರಿ RB Timmapur ಅವರೇ ಮತ್ತು ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಶ್ರೀ MB Patil ರವರೇ, ಕಿವಿಗೊಟ್ಟು ಕೇಳ್ರಿ. ಇದು ಹೋರಾಟ ಬರೀ ಘೋಷಣೆ ಅಲ್ಲ, ಘೋಷಣೆ ಅಲ್ಲ. ಇಲ್ಲಿ ಸಂಗಮನಾಥನ ಮೇಲೆ ಆಣಿ ಮಾಡಿ ಹೇಳ್ತೀವಿ, ದ್ಯಾಮವ್ವ ಮೇಲೆ ಆಣಿ ಮಾಡಿ ಹೇಳ್ತೀವಿ. 21ನೇ ತಾರೀಕಿಗೆ ನಮ್ಮ ಸಮೀಪದ ಸಿಗ್ಲಿಕ್ಕಂದ್ರ ಇಲ್ಲಿ ನಾವು ಜೀವ ಹೋಗುವವರಿಗೆ ಕೂಡ ಆಮರಣ ಉಪವಾಸ ಬಿಟ್ಟು ಹೇಳಲ್ಲ ಅಂತಕ್ಕಂಥ ಪ್ರತಿಜ್ಞೆಯನ್ನ ಈ ಹೋರಾಟ ಮುಖಾಂತರ ಮಾಡ್ತೀವಿ. ಇದಕ್ಕೆ ಎಚ್ಚರಗೊಂಡು ತಕ್ಷಣ ನಾಳೆ ಇರ್ತಕ್ಕ ಸಂಪುಟ ಸಭೆಯೊಳಗ ಈ ನಿರ್ಣಯ ಕೈಗೊಳ್ಳಬೇಕು ಅಂತ ಒತ್ತಾಯವನ್ನ ಮಾಧ್ಯಮದ ಮುಖಾಂತರ ನಾವು ಮಾಡ್ಲಿಕ್ಕೆ ಬಯಸ್ತೀವಿ. ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಪೊಲೀಸ್ ಇಲಾಖೆ.
ಎಲ್ಲರೂ ಒಂದು 15 ನಿಮಿಷ ರಸ್ತೆ ತಡೆಯನ್ನ ಮಾಡುವ ಮುಖಾಂತರ ಸಾಂಕೇತಿಕವಾಗಿ ಹೋರಾಟಕ್ಕೆ ಚಾಲನೆ ನೀಡೋಣ ಅಂತೇಳಿ.
ಈಗ ನಾವು ಅಧಿಕೃತವಾಗಿ ಸಾಂಕೇತಿಕ ರಸ್ತೆ ತಡೆಯನ್ನು ಇವತ್ತು ಮಾಡ್ತೀವಿ. ಅದಕ್ಕೆ ಪೊಲೀಸ್ ಅಧಿಕಾರಿಗಳು ಅದಕ್ಕೆ ಸಹಕರಿಸಬೇಕು. ಕೊನೆಯದಾಗಿ ನಾನು ಮಾತ್ರ ಭಾಷಣ ಮಾಡ್ತೇನೆ, ಮತ್ತೆ ಉಳಿದ ಯಾವ ಸಾರ್ವಜನಿಕ ತೊಂದರೆ ಮಾಡ್ತಕ್ಕಂಥ ಉದ್ದೇಶ ನಮ್ದಿಲ್ಲ. ಅವತ್ತು.
ಬೋಲೋ ಭಾರತ್ ಮಾತಾ ಕಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಬೋಲೋ ಭಾರತ್ ಮಾತಾ ಕಿ. ಕೃಷ್ಣಾ ತೀರದ ಮುಳುಗಡೆ ರೈತರ ಹೋರಾಟಕ್ಕೆ, ಕೃಷ್ಣಾ ತೀರದ ಮೂರನೇ ಹಂತದ ಮುಳುಗಡೆ. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ. ರೈತರ ಬೆಳೆ, ರೈತರ ಕೂಗನ್ನು ಕೇಳದೆ ಇರತಕ್ಕಂತ ಕಾಂಗ್ರೆಸ್ ಸರ್ಕಾರದ ನೀತಿಗೆ, ರೈತರ ಕೂಗನ್ನು ಕೇಳದೆ ಇರತಕ್ಕಂತ ಕಾಂಗ್ರೆಸ್ ಸರ್ಕಾರದ ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ.